ಕಮಿಟ್ಮೆಂಟ್ ಆಗಲಿ. ಆ್ಯಂಡ್ ಅಗೇನ್ ನಮ್ಮ ತಂಡದ ಎಲ್ಲ ಆ್ಯಕ್ಟರ್ಸ್ ಆಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲ ವಿಷಯಗಳಿಗೂ ನಮ್ಮ ನಮ್ಮ ತಂಡದ ಜೊತೆ ಎಲ್ಲ ಒಂದು ಪ್ರೆಸ್ ಮೀಟಿಗೆ ಬಂದರು ತುಂಬ ಹೆಲ್ಪ್ ಆಗುತ್ತೆ. ನಾನೇನು ಇವತ್ತು ಲೇಟ್ ಬಂದೆ, ಅಗೇನ್ ಆ್ಯಸ್ ಯೂಶುವಲ್ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಮೈಸೂರು ಕಡೆ ಜಾಸ್ತಿ ಓಡಾಡ್ತಾ ಇದ್ದೀನಿ. ಹಾಗಾಗಿ I expected to see Sachin also. He's done a wonderful job. ಇದು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ, ಇವಾಗ ಇದು ಸಾಂಗ್ ಮಾಡಿರೋದು ನಿಜವಾಗ್ಲೂ ಗೂಸ್ ಬಂಪ್ ಬರೋ ಥರ ಮಾಡುತ್ತೆ. ಅದು ಆ ಸಿನಿಮಾದಲ್ಲಿ ಆ ಒಂದು ಪರ್ಟಿಕ್ಯುಲರ್ ಒಂದು ಸಿಚುವೇಶನ್ ಅನ್ನ ನಿಜವಾಗ್ಲೂ ಎತ್ತಿ ಹಿಡಿಯುತ್ತೆ. ಅವರಿಗೂ ತುಂಬಾ ಒಳ್ಳೆ ಫ್ಯೂಚರ್ ಇದೆ. ಆ್ಯಂಡ್ ಎಲ್ಲ ಒಂದು positive energies have come together with Ronnie ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆಲ್ಲ ನಾವು ಯಾಕೆ ಇಷ್ಟೊಂದು ಮಾತಾಡ್ತಾ ಇದೀವಿ ಅನ್ನೋದನ್ನ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಾಂದ್ರೆ ಭಾರವಿ ಸರ್ ಜೊತೆ ಅಂಥ ಒಬ್ಬ ದಿಗ್ಗಜರೆಲ್ಲ ಈ ತರ ಮಾತುಗಳನ್ನ ಅಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಕ್ಕೆ ಡೆಫಿನೆಟ್ಲಿ ಚಾನ್ಸೇ ಇರಲಿಲ್ಲ. And lovely heroines, you done a great job, look very beautiful. And ಎಲ್ಲರಿಗೂ ಪರ್ಸನಲ್ ಆಗಿ ಮದುವೆ ಹ್ಯಾಪಿ ಮ್ಯಾರಿಡ್ ಲೈಫ್ ನಿಮಗೂ, congratulations.
Thank you sir, thank you, thank you.
And I don't want to talk about everything. Only thing is Ronnie is come really good. ತುಂಬ ಚೆನ್ನಾಗಿ ಮೂಡಿ ಬಂದಿದೆ and I am very proud. I am also eager looking. ಯಾಕಂದರೆ ಎಲ್ಲರಿಗೂ ನಮ್ಮ ನಮ್ಮ ಸ್ವಾರ್ಥ ಇರುತ್ತೆ. ನನಗೂ ಒಂದು ಪರ್ಸನಲ್ ಆಗಿ ಒಂದು ದೊಡ್ಡ ಹಿಟ್ ಇಂಡಸ್ಟ್ರಿಗೆ ಬೇಕು, ಕನ್ನಡ ಇಂಡಸ್ಟ್ರಿಗೂ ಬೇಕು. ಆ್ಯಂಡ್ ಎಲ್ಲರೂ ಬನ್ನಿ, ಬಂದು ನಮ್ಮ ಸಿನಿಮಾ ಸಪೋರ್ಟ್ ಮಾಡಿ ಮಾಧ್ಯಮ ಮಿತ್ರರೆಲ್ಲರೂ. ಯಾಕಂದರೆ ಸರ್ ಹೇಳ್ದಂಗೆ ಫಸ್ಟಿಂದ ಲಾಸ್ಟ್ವರೆಗೆ ನೀವೇ ಇದ್ದಿದ್ದು, ನೀವೇ ಇರ್ತೀರಾ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಒಂದು ಈ ಪ್ರಯತ್ನವನ್ನು ಎಲ್ಲ ಜನರಿಗೂ ಮನೆ ಮನೆಗೂ ಮೂಲೆ ಮೂಲೆಗೂ ಮುಟ್ಟಿಸಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. Thank you. Jai Karnataka.